ಈ ಚಳಿಗಾಲದಲ್ಲಿ ಸ್ಕಿನ್ ಅಂತೂ ಎಷ್ಟು ಡ್ರೈ ಆಗುತ್ತೆ ಅಲ್ವಾ? ಅಂದರೆ ನಮ್ಮ ಬಾಡಿನಲ್ಲಿ ಜಿಡ್ಡಿನ ಅಂಶ ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಎಣ್ಣೆ ಇರೋವಂಥ ಪದಾರ್ಥಗಳನ್ನು ತಿನ್ನಬೇಕು. ಅಂದರೆ ಎಳ್ಳು, ಶೇಂಗಾ, ಒಣ ಕೊಬ್ಬರಿ, ಬೆಲ್ಲ ಇಂಥದ್ನೆಲ್ಲ ತಿನ್ನೋದ್ರಿಂದ ಸ್ಕಿನ್ ಡ್ರೈನೆಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಈ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಸಂಜೆ ಆಯಿತು ಅಂದರೆ ಎಷ್ಟು ಕೆಟ್ಟದಾಗಿ ಹೊಟ್ಟೆ ಹಸಿತಾ ಇರುತ್ತೆ ಅಲ್ವಾ? ಏನಾದರೂ ತಿನ್ನಲೇಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂಥ ಟೈಮಲ್ಲೇ ನಾವು ಈ ಪ್ಯಾಕೆಟ್ ಫುಡ್ಗಳನ್ನೆಲ್ಲ ತೊಗೊಳೋದಕ್ಕೆ ಮುಂದೋಗ್ತೀವಿ. ಸೊ ಅದ್ರ ಬದಲು ಈ ರೀತಿ ಮನೆಯಲ್ಲಿ ಹೆಲ್ದಿಯಾಗಿ ಏನಾದರೂ ಮಾಡಿಟ್ಕೊಂಡ್ವಿ ಅಂದರೆ ನಮಗೆ ಹೊಟ್ಟೆ ಹಸಿವು ಕಡಿಮೆ ಆಗುತ್ತೆ, ಹಾಗೆ ಜೊತೆಗೆ ಹೆಲ್ದಿಯಾಗೂ ಇರುತ್ತೆ. ಮಕ್ಕಳಿಗೂ ಆ ರೀತಿ ತಿಂಡಿ ತಿನ್ನಿಸೋದನ್ನು ಸ್ವಲ್ಪ ಕಡಿಮೆ ಮಾಡ್ತೀವಲ್ವ. ಸರಿ, ಎಳ್ಚಕ್ಕಿ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡೆ. ಆದರೆ ಶೇಂಗಾ, ಕೊಬ್ಬರಿ ಮತ್ತು ಈ ಡ್ರೈ ಫ್ರೂಟ್ಸ್ ಎಲ್ಲದನ್ನೂ ಸೇರಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮತ್ತೆ ಈ ರೆಸಿಪಿ ಸ್ಟಾರ್ಟ್ ಮಾಡಿಕೊಂಡೆ. ಇಲ್ಲಿ ನಾನು ಒಂದು ಬೌಲಷ್ಟು ಶೇಂಗಾ, ಬಾದಾಮು ಮತ್ತು ಈ ಎಳ್ಳನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಮಖಾನ ತೊಗೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಒಣ ಕೊಬ್ಬರಿನ ತುರಿದು ತೊಗೊಂಡಿದ್ದೀನಿ. ಜೊತೆಗೆ ಬೇರೆ ಡ್ರೈ ಫ್ರೂಟ್ಸ್ನೆಲ್ಲ ಸ್ವಲ್ಪ ತೊಗೊಂಡಿದ್ದೀನಿ. ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ಎಲ್ಲದನ್ನು ಒಂದು ಸೈಡಲ್ಲಿ ಜೋಡಿಸಿದ ಮೇಲೆ ತೋರಿಸ್ತೀನಿ. ಆವಾಗ ನಿಮಗೂ ಕೂಡ ಲಿಸ್ಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಾಗೆ ಈ ಡ್ರೈ ಫ್ರೂಟ್ಸ್ಗಳು ಎಲ್ಲ ಕೂಡ ಈ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲಂತೂ ಖಂಡಿತ ಸಿಗತ್ತೆ. ಇಲ್ಲಿ ಟೋಟಲ್ ಆಗಿ ಹತ್ತು ಇಂಗ್ರೀಡಿಯೆಂಟ್ಸ್ ಇದ್ದಾವೆ. ಬೆಲ್ಲ, ಮಖಾನ, ವಾಟರ್ಮೆಲನ್ನು ಮತ್ತು ಪಂಪ್ಕಿನ್ ಸೀಡ್ಸು, ಒಣ ಕೊಬ್ಬರಿನ ತುರಿದು ತೊಗೊಂಡಿದ್ದೀನಿ, ಬಾದಾಮಿ, ಶೇಂಗಾ ಮತ್ತು ಎಳ್ಳು, ಜೊತೆಗೆ ಸ್ವಲ್ಪ ಅಗಸೆ ಬೀಜ ಮತ್ತು ಗಸಗಸೆ, ಇನ್ನು ಫ್ಲೇವರ್ಗೆ ಅಂತೇಳಿ ಸ್ವಲ್ಪ ಏಲಕ್ಕಿನ ಕೂಡ ತೊಗೊಂಡಿದ್ದೀನಿ. ಸೊ ಈಗ ಒಂದೊಂದಾಗೆ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಡ್ರೈನೆಸ್ ಬರಬೇಕಲ್ವ, ಅದರಲ್ಲಿ ಏನಾದರೂ ಒಂದು ಸ್ವಲ್ಪ ತೇವಾಂಶ ಇದ್ದರೆ ಅದು ಹೋದಾಗ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ತುಂಬ ದಿನ ಇಟ್ಕೊಂಡು ತಿನ್ಬೋದು, ಹೆಲ್ತಿಗೆ ತುಂಬಾ ಒಳ್ಳೆಯದು. ಒಟ್ನಲ್ಲಿ ಇದನ್ನು ಎರಡು ರೀತಿಯಾಗಿ ಯೂಸ್ ಮಾಡ್ಬೋದು. ಹೇಗೆ ಅಂತ ನಾನು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂಷನ್ ಮಾಡ್ತಾ ಹೇಳ್ತೀನಿ. ಈಗ ನಾನಿಲ್ಲಿ ಈ ಬಾದಾಮನ್ನ ಈ ರೀತಿಯಾಗಿ ಹುರಿದು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಶೇಂಗಾನು ಅಷ್ಟೇ ಲೈಟಾಗಿ ಹುರ್ಕೋಬೇಕು. ನೀವು ನೋಡ್ಬೋದು ಇಲ್ಲಿ ಕಪ್ಪಾಗೋ ಥರ ನಾನು ಹುರ್ಕೊಂಡಿಲ್ಲ, ಸ್ವಲ್ಪ ಅವು ಬೆಚ್ಚಗಾಗಿ ಕ್ರಿಸ್ಪಿನೆಸ್ ಬಂದರೆ ಸಾಕು. ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಂದೊಂದಾಗೆ ನಿಧಾನಕ್ಕೆ ಸಣ್ಣ ಉರಿನಲ್ಲಿ ಹುರ್ಕೊಳ್ಳೋಷ್ಟೊತ್ತಿಗೆ ಒಂದು ಸ್ವಲ್ಪ ಟೈಮ್ ಬೇಕಾಗತ್ತೆ. ಹಾಗಾಗಿ ಆರಾಮಾಗಿ ಈ ರೀತಿ ಒಂದು ಚೇರ್ ಹಾಕೊಂಡು ಕೂತ್ಕೊಂಡು ಮೆಲ್ಲಕ್ಕೆ ಹುರ್ಕೊಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ ನನಗೆ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಕಾಯಿತು ಇದೆಲ್ಲದನ್ನು ಈ ರೀತಿ ಹುರ್ಕೊಳ್ಳೋದಕ್ಕೆ. ಈಗ ಶೇಂಗಾ ಬಾದಾಮ್ನ ಹುರ್ಕೊಂಡಾದ್ಮೇಲೆ ನಾನು ಪಂಪ್ಕಿನ್ ಸೀಡ್ಸು ಮತ್ತು ವಾಟರ್ಮೆಲನ್ ಸೀಡ್ಸ್ ಸೀಡ್ಸನ್ನು ಕೂಡ ಲೈಟಾಗಿ ಹುರ್ಕೊಂಡಿದ್ದೀನಿ. ಅದಾದಮೇಲೆ ಬಿಳಿ ಎಳ್ಳನ್ನು ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಬಿಳಿ ಎಳ್ಳಾದರೂ ಯೂಸ್ ಮಾಡ್ಬೋದು ಅಥವಾ ಕರಿ ಎಳ್ಳಾದರೂ ಯೂಸ್ ಮಾಡ್ಕೋಬೋದು.
ಒಟ್ಟಿನಲ್ಲಿ ಈ ಚಳಿಗಾಲದಲ್ಲಿ ಎಳ್ಳನ್ನು ತಿನ್ನಬೇಕು, ಅದು ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು.
ಅದಾದಮೇಲೆ ಅಗಸೆ ಬೀಜನೂ ಕೂಡ ಮೆಲ್ಲಕ್ಕೆ ಹುರ್ಕೊಳ್ತಾ ಇದ್ದೀನಿ. ಯಾವುದನ್ನು ನಾನಿಲ್ಲಿ ಜೋರು ಉರಿನಲ್ಲಿ ಇಟ್ಟು ಹುರಿದಿಲ್ಲ, ಎಲ್ಲದನ್ನು ಸಣ್ಣ ಉರಿನಲ್ಲೇ ಇಟ್ಟು ಹುರ್ಕೊಂಡಿದ್ದೀನಿ.
ಸರಿ, ಈಗ ನೆಕ್ಸ್ಟು ಗಸಗಸೆನೂ ಕೂಡ ಈ ರೀತಿ ಸ್ವಲ್ಪ ಕೆಂಪು ಹತ್ತೋವರೆಗೂ ಅದನ್ನು ಹುರ್ಕೊಂಡು ಇವೆಲ್ಲದನ್ನೂ ಒಂದು ಸಪ್ರೇಟ್ ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಮಖಾನ ಹುರ್ಕೊಳ್ತಾ ಇದ್ದೀನಿ. ಮಖಾನೂ ಅಷ್ಟೇ, ಜಸ್ಟ್ ಒಂದು ಮೂರರಿಂದ ನಾಲ್ಕು ನಿಮಿಷ ಇದು ಸಣ್ಣ ಉರಿನಲ್ಲಿ ಹುರಿದ್ಬಿಟ್ರೆ ಈ ರೀತಿ ಕ್ರಿಸ್ಪಿ ಆಗುತ್ತೆ. ಈ ರೀತಿ ಕ್ರಿಸ್ಪಿ ಆದಾಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಈಗ ಗ್ಯಾಸ್ ಆಫ್ ಮಾಡಿ ನಾನು ಇದೇ ಬಾಣಲಿನಲ್ಲೇ ಒಣ ಕೊಬ್ಬರಿನ ಹಾಕಿ ಜಸ್ಟ್ ಈ ರೀತಿ ಒಂದೆರಡು ಮೂರು ಸಾರಿ ಮಿಕ್ಸ್ ಮಾಡಿಬಿಡ್ತೀನಿ. ಲೈಟಾಗಿ ಇದು ಬಿಸಿ ಆದರೆ ಸಾಕು. ಇನ್ನು ಮಖಾನನ ಸ್ನ್ಯಾಕ್ಸ್ ಮಕ್ಕಳು ಕೇಳಿದಾಗ ಜಸ್ಟ್ ಈ ರೀತಿ ಹುರಿದು ಕೊಟ್ಬಿಟ್ರೆ ಈ ಕುರ್ಕುರೆ ಮತ್ತು ಚಿಪ್ಸ್ಗಿಂತ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಾನಂತೂ ನನ್ನ ಮಕ್ಳಿಗೆ ಅದೇ ಥರ ಕೊಡ್ತಾ ಇರ್ತೀನಿ. ನೀವು ಮಕ್ಕಳು ಸ್ನ್ಯಾಕ್ಸ್ ಕೇಳಿದಾಗ ಹೆಲ್ದಿ ಆಗಿರೋಂಥದ್ದನ್ನ ಏನು ಕೊಡ್ತೀರಾ ಅಂತ ಕಮೆಂಟ್ ಮಾಡಿ. ನನಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ಬೇರೆ ತಾಯಂದ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿ ಶೇಂಗಾ ಮತ್ತು ಬಾದಾಮ್ ಇವೆರಡನ್ನ ಸಪ್ರೇಟಾಗಿ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಬೇರೆ ಇಂಗ್ರೀಡಿಯೆಂಟ್ಸ್ಗಳು ಹುರಿದಿಟ್ಟಿದ್ವಲ್ಲ ಅದನ್ನು ಪೌಡ್ರ್ ಮಾಡಿ ಲಾಸ್ಟಿಗೆ ಮಖಾನನ ಈ ರೀತಿ ಪೌಡರ್ ಮಾಡಿ ಎಲ್ಲದನ್ನೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಟ್ಟಿಗೆ ಮಿಕ್ಸ್ ಮಾಡಿದ್ರೆ ಮೆತ್ತಗಾಗ್ಬಿಡುತ್ತಲ್ವ, ಹಾಗಾಗಿ ಈ ರೀತಿ ಸಪ್ರೇಟಾಗಿ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಪೌಡರ್ ರೆಡಿ ಮಾಡಿದ್ದಾಯ್ತಲ್ವ, ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಅಂದರೆ ಸ್ವಲ್ಪ ನೀರನ್ನ ಹಾಕಿ ಇದನ್ನು ಪಾಕ ಮಾಡೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾವು ಯಾವ ಬೌಲ್ ಅಳತೆನಲ್ಲಿ ಪೌಡರ್ ತೊಗೊಂಡಿರ್ತೀವಲ್ವ ಆ ಬೌಲಲ್ಲಿ ಮುಕ್ಕಾಲು ಭಾಗದಷ್ಟು ನಾವು ಬೆಲ್ಲ ತೊಗೊಂಡ್ರೆ ಸಾಕು. ಅಥವಾ ಜಾಸ್ತಿ ಸ್ವೀಟ್ ಇಷ್ಟಪಡಲ್ಲ ಅಂದರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಬೆಲ್ಲನೂ ತೊಗೊಂಡು ಈ ರೀತಿ ಸೋಸ್ಕೊಂಡು ಆಮೇಲೆ ಇದನ್ನು ಪಾಕ ಮಾಡಬೇಕು. ಬೆಲ್ಲದಲ್ಲಿ ಎಷ್ಟು ಗಲೀಜಿರುತ್ತಲ್ವ, ಹಾಗೆ ಹಾಕ್ಬಿಟ್ರೆ ಮತ್ತೆ ಇನ್ನೊಂದು ಹೆಲ್ತ್ ಇಶ್ಯೂ ಶುರು ಆಗ್ಬಿಡುತ್ತೆ. ಹಾಗಾಗಿ ಸೋಸಿ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಈಗ ಇದು ಪಾಕ ಆಗೋ ಟೈಮಲ್ಲಿ ನಾನು ಕುಟ್ಟಿ ಪುಡಿ ಮಾಡಿಟ್ಟಿರೋಂಥ ಏಲಕ್ಕಿ ಮತ್ತು ಜಾಕಾಯಿ ಪೌಡರನ್ನು ಹಾಕ್ಕೊಂಡು ಇಲ್ಲಿ ಪಾಕನ ಟೆಸ್ಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಒಂದೆಳೆಯಷ್ಟು ಪಾಕ ಬಂದರೆ ಸಾಕು. ಇಲ್ಲಿ ನೋಡಿ, ಪರ್ಫೆಕ್ಟಾಗಿ ಇದು ರೆಡಿ ಆಗಿದೆ ಅಲ್ವಾ. ಈ ಟೈಮಲ್ಲಿ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ ಪೌಡರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು.
ಇಲ್ಲಿ ಪಾಕ ತುಂಬ ಗಟ್ಟಿ ಆಗಿಬಿಟ್ರೆ ಆಮೇಲೆ ನಾವು ಉಂಡೆ ಅಥವಾ ಬರ್ಫಿನ ಮಾಡಿಕೊಂಡಾಗ ತಿನ್ನೋದಕ್ಕೆ ಬರೋದಿಲ್ಲ, ಗಟ್ಟಿ ಅನಿಸುತ್ತೆ. ಹಾಗಾಗಿ ನೋಡಿಕೊಂಡು ಒಂದೆಳೆ ಪಾಕ ಬಂದ ತಕ್ಷಣ ಇಮಿಡಿಯೇಟಾಗಿ ಪೌಡರ್ನ ಹಾಕಿ ಮಿಕ್ಸ್ ಮಾಡಬೇಕು. ಸೊ ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ ಈ ಮಿಕ್ಸ್ನ ಅದಕ್ಕೆ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ಕಟ್ ಮಾಡಿದ್ರೆ ಬರ್ಫಿ ರೆಡಿ ಆಗುತ್ತೆ. ಅಥವಾ ಇಮಿಡಿಯೇಟಾಗಿ ನೀವು ಉಂಡೆ ಕೂಡ ಕಟ್ಕೋಬೋದು. ನಾನಿವತ್ತು ಉಂಡೆನೇ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ರೆಡಿ ಮಾಡ್ಕೊಂಡಿರೋ ಪೌಡರಲ್ಲಿ ಅರ್ಧದಷ್ಟನ್ನು ಮಾತ್ರ ನಾನಿಲ್ಲಿ ಈ ರೀತಿ ಉಂಡೆ ಮಾಡಿರೋದು. ಇನ್ನು ಅರ್ಧನ ನಾನು ಒಂದು ಗ್ಲಾಸ್ ಜಾರಲ್ಲಿ ಹಾಕಿ ತೆಗೆದಿಟ್ಟಿದ್ದೀನಿ.
ಈ ಪೌಡರ್ನ ನಾವು ಹಾಲಿನ ಜೊತೆ ಅಥವಾ ಗಂಜಿ ಜೊತೆ ಕೂಡ ಹಾಕೊಂಡು ಕುಡಿಬೋದು, ತುಂಬಾ ರುಚಿಯಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಹೌದು. ಸೊ ಇದಿಷ್ಟು ಇವತ್ತಿನ ಪುಟಾಣಿ ವ್ಲಾಗ್. I hope ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೇನೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ರೆಡಿಯಾಗಿರೋ ಈ ಉಂಡೆನ ಈ ರೀತಿ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಬಿಟ್ರೆ ಎರಡು ತಿಂಗಳವರೆಗೂ ಆರಾಮಾಗಿ ತಿನ್ಬೋದು. ಸ್ನ್ಯಾಕ್ಸಿಗೆ ತೊಂದರೆ ಇರೋದಿಲ್ಲ. ರುಚಿ ಅಂತೂ ತುಂಬಾ ಚೆನ್ನಾಗಿದೆ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.